ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದಲ್ಲಿರುವ ಶಿವಸಾಗರ ಸಕ್ಕರೆ ಕಾರ್ಖಾನೆ ಒಂದಲ್ಲ ಒಂದು ರೀತಿಯಿಂದ ಒಂದು ಅದರ ಕಾರ್ಯನಿರ್ವಹಣೆಗೆ ತಡೆಯಾಗುತ್ತಲೇ ಬಂದಿದೆ. ಕಳೆದ ಹಲವಾರು ದಿನಗಳಿಂದ ಕೆಲವೊಂದು ಸಮಸ್ಯೆಗಳನ್ನು ಶಿವಸಾಗರ ಸಕ್ಕರೆ ಕಾರ್ಖಾನೆ ಎದುರಿಸುತ್ತಾ ಬಂದಿದ್ದು, ಇವತ್ತು ಕೂಡ ಒಂದು ಕೆಲವೊಂದಿಷ್ಟು ಘಟನೆಗಳು ಜರುಗಿದು. ಅದು ಏನಪ್ಪ ಅಂತಂದರೆ, ಷೇರುದಾರರು ಅಂದರೆ ರೈತ ಮುಖಂಡರು, ಷೇರುದಾರರು ಹಾಗೂ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸಿದಂಥ ಕಾರ್ಮಿಕ ವರ್ಗ ಹಾಗೂ ಉದುಪುಡಿ ಮತ್ತು ಸುತ್ತಮುತ್ತಲಿನ ಗ್ರಾಮದವರು ಎಲ್ಲರೂ ಸೇರಿ ಈ ಒಂದು ಕಾರ್ಖಾನೆ ಮುಂದ್ಗಡೆ ಇಂದು ಒಂದು ಸತ್ಯಾಗ್ರಹ ಹಾಗೂ ಮುತ್ತಿಗೆ, ಕಾರ್ಖಾನೆಗೆ ಮುತ್ತಿಗೆ ಒಂದು ಧರಣಿ ಅಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವಿಷಯ ಇಷ್ಟೇ, ಏನಪ್ಪ ಅಂತಂದರೆ, ಷೇರುದಾರರಿಗೆ ತಾವು ಹಾಕಿರುವಂಥ ಬಂಡವಾಳವನ್ನು ಮಾಲೀಕತ್ವ ಅಂದರೆ ಈಗ ಏನು ಶಿವಸಾಗರ ಕಾರ್ಖಾನೆಯ ಒಂದು ಮಾಲೀಕತ್ವವನ್ನು ಯಾರು ವಹಿಸಿಕೊಂಡಿದ್ದಾರೆ ಅವರು ಆದಷ್ಟು ಬೇಗ ಅವರ ಒಂದು ಷೇರದ ದುಡ್ಡನ್ನು ಹಿಂತಿರುಗಿಸಬೇಕು ಹಾಗೂ ಅಲ್ಲಿ ಕಾರ್ಯನಿರ್ವಹಿಸಿದಂಥ ಕಾರ್ಮಿಕ ವರ್ಗಕ್ಕೆ ಇನ್ನೂ ಕೂಡ ಅವರ ಸಂಬಳವನ್ನು ಪಾವತಿಸಿಲ್ಲ. ಆ ಕಾರ್ಮಿಕರು ತಮ್ಮ ಸಂಬಳದ ಬಗ್ಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಇಂದಲ್ಲ ನಾಳೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆದರೆ ದಯವಿಟ್ಟು ಸ್ಥಳೀಯರಿಗೆ ಆದ್ಯತೆ ನೀಡಿ ಅನ್ನುವಂಥ ಒಂದು ಕಾರ್ಯಕ್ರಮ ಅಂದರೆ ಧರಣಿಯನ್ನು ಹಮ್ಮಿಕೊಂಡಿದ್ದರು. ಬನ್ನಿ ವೀಕ್ಷಿಸೋಣ.
ಹಿಂಗ ಇತ್ತಪ್ಪ ಅಂತ ಹೇಳ್ತೀವಿ ಅಂದ್ರೆ ಆ ಕಾನೂನ ಬೇಕ ನಮ್ಗೆ. ಆ ಕಾನೂನು ಬೇಕಾಗಿಲ್ಲ. ಆ ಕಾನೂನು ತಯಾರು ಮಾಡೋರು ಎಲ್ಲಿದಾರು? ಈ ಶೇರ್ದಾರ ಅವ್ರು ಹೇಳಿಲ್ಲ ಆಗಲೇ. ಮತ್ತೆ ಏನೈತೆ ಅಂತೇಳಿ ಅಂದ್ರೆ, ವರ್ಷ ನಮ್ಮನ್ನ ಸಭೆ ಕರೆದಿರ್ತಾರೆ. ಅವಾಗ ಲಾಭ ಹಾನಿ ಎಷ್ಟಾತು, ನಿಮ್ಗೆ ಏನು ಡಿವಿಡೆಂಡ್ ಕೊಡ್ಬೇಕು ಅಂತೇಳಿ ಅನ್ನುವಂಥ ಚರ್ಚೆ ಹಾಕಿರ್ತೈತಿ. ಅದನ್ನ ಯಾರು ಮಾಡಿ ನಾವು ಶೇರ್ ಕೊಟ್ಟು ಊರಾಗ ಕೂತ್ಬಿಟ್ಟು ಬಂದಿದ್ರೇನ್ರಿ ಯಾವಾಗ ಇಲ್ಲಿ ಕರೆದಾಗ? ಕರೆದೇ ಇಲ್ಲ. ಈಗ ಹಂಗನ ಕರೆದ್ರು, ಅರಿಯಾಂತ ಕೊಟ್ರು, ನಾವೆಲ್ಲ ಇದ್ದೀವಿ ಅವಾಗ. ಇಲ್ಲಿ ಒಂದು ಟೀಮ್ ಕಾರ್ಖಾನೆ ಬಂದ್ ಮಾಡ್ರಿ, ಶೇರ್ದಾರ್ದು ಅದೆಲ್ಲ ಕ್ಲಿಯರ್ ಆಗಲಿ, ಅರಿಯಾಂತದವರು ಅವ್ರು ಯಾರು ಅಭಿನಂದನ ಯಾರು ನಡೆಸಿದ್ರ. ಇದೊಂದು ದೊಡ್ಡ ಇದು ಧಾರಾವಾಹಿ ನೋಡ್ತಿರಲ್ಲ ಮನ್ಯಾಗ ದಿನ ಒಂದೊಂದು ಇದ್ವಿ ಎಲ್ಲ ಧಾರಾವಾಹಿ ಯಾವಾಗ ಹುಟ್ಟೈತಿಲ್ಲ ಅವಾಗಿಂದ ಈ ಧಾರಾವಾಹಿ ಹಾಕೋತನ ಬಂದೈತಿ. ಇಲ್ಲಿ ಇದೊಂದು ಧಾರಾವಾಹಿನೇ, ಶಿವಸಾಗರದ ಒಂದು ದೊಡ್ಡ ಧಾರಾವಾಹಿ ಆಕತಿ. ಏನೇನು ಇಲ್ಲಿ ಎಲ್ಲ ನಡೆದದ್ದು ಅಷ್ಟೂ ನೀವು ಯಾರು 100 ಕೋಟಿ ರಾಜೇಂದ್ರ ಪಾಟೀಲ್ ಇದಿಲ್ಲೇನು ಭ್ರಷ್ಟಾಚಾರ ಮಾಡಿದ ಎಲ್ಲ ಮಾಡಿದ ಅಂತ ಹೇಳುವಂಥದ್ದು ಬಂದು ಒಂದು ಟೀಮ್ ಎಲ್ಲ ಅದ್ರ ಬದಲು ಕೋಟಿಗೆ ಹೋದ್ರು ಎಲ್ಲ ಆದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಒಳಗೆ ನಿಮ್ಮ ಶೇರ ಲಾಸ್ ಆಗೈತಿ ಫ್ಯಾಕ್ಟ್ರಿ. ನಿಮ್ಮ ಫ್ಯಾಕ್ಟ್ರಿ ಲಾಸ್ ಆಗಕ್ಕೆ ನೀವ ಕಾರಣ. ಯಾರು ಶೇರ್ ಕೊಟ್ಟಿರಲ್ಲ ನೀವು. ಈ ಫ್ಯಾಕ್ಟ್ರಿ ಲಾಸ್ ಆಗಕ್ಕೆ ಅವ್ರು ಏನು ಹೇಳ್ತಾರೆ ಗೊತ್ತೈತಿ ನಮ್ಗೆ? ಹೇಳಿದ್ರು ಒಬ್ರು ಮಾಲಕರು ಇದಕ್ಕಿಂತ ಒಂದು ಏನು ಕೇದಾರ್ನಾಥ್ ತಗೊಂಡವ್ರ ಅಂದ್ರೆ ಅವ್ರ ಶೇರ್ ಅಂದ್ರೆ ಏನ್ರಿ ಅಂದ್ರೆ ಅವ್ರ ಶೇರ್ ಅಂದ್ರೆ ನಮ್ಮ ಪಾಲ.
ನೀವು ರೊಕ್ಕ ಕೊಟ್ಟಾಗ ನಿಮ್ದು ಅಲ್ಲಿ ಫ್ಯಾಕ್ಟ್ರಿ ಆಗೈತೆ, ನಿಮ್ಮ ರೊಕ್ಕನ ಮೂಲ ನಿಮ್ಮ ಶೇರ್ ಇಲ್ಲ ಅಂದ್ರೆ ಯಾರು ಬ್ಯಾಂಕ್ನವ್ರು ಲೋನ್ ಕೊಡಂಗಿಲ್ಲ. ಎಲ್ಲರಿಗೂ ಗೊತ್ತಿದ್ದದ್ದು ವಿಷಯ ಇದು. ನಿಮ್ಮ ಶೇರ್ ಎಷ್ಟು ಅದಾವಲ್ಲ, 30 ಕೋಟಿಯೋ ಏನು 25 ಕೋಟಿಯೋ, ಅವನ್ನು ತೋರಿಸಿ ಅವನ್ನೆಲ್ಲ ಅಲ್ಲಿ ಬ್ಯಾಂಕ್ನ್ಯಾಗ ಎಲ್ಲ ಕಡೆ ಸರ್ಕಾರಕ್ಕೆ ಕೊಟ್ಟಾಗ ಅವಾಗ ಬ್ಯಾಂಕ್ನವರು ಶೇರ್ದಾರ ತಯಾರದಾರ. ಮಾಲಕರು 70,000 ಮಂದಿ ಶೇರ್ ಮಾಡ್ಯಾರ. ಬ್ಯಾಂಕ್ ಎಷ್ಟು ಅದಾವ? 80 ಕೋಟಿ ಎಷ್ಟು ಸಾಲ ಮಾಡ್ಯಾರ,
ಬಾಕಿ ಅವ್ರು ಅದೇಂತ ಕೊಡ್ತಾರೆ.
ಅದ ಅಲ್ಲೇ ಕೊಟ್ಟಾರ.
DCC ಬ್ಯಾಂಕಿಂದ ಅಷ್ಟೇ ಒಂದು.
ಇದೆಲ್ಲ ಸಾಲ ನಿಮ್ಮ ಶೇರ ಏನು ಇಟ್ಕೊಂಡು ಅಡು ಇಟ್ಕೊಂಡು ಅವನ್ನೆಲ್ಲ ನೋಡಿ ಗ್ಯಾರಂಟಿ ನೀವು ಕೊಟ್ಟಾಗ ಈ ಫ್ಯಾಕ್ಟ್ರಿಗೆ ಸಾಲ ಸಿಕ್ಕತಿ. ಆ ಸಾಲ ತಗೊಂಡ 10-12 ವರ್ಷ ಇಲ್ಲಿ ಏನೇನು ದುರಾಡಳಿತ ಮಾಡಿದ್ರು, ಏನು ಭ್ರಷ್ಟಾಚಾರ ಮಾಡಿದ್ರು, ಏನೇನು ಮಾಡಿ ಎಲ್ಲ ಹಾಳತ್ತಿ ಮಾಡಿ ಇವತ್ತು ಅಭಿನಂದನ್ನೂ ಇಲ್ಲ, ರಾಜೇಂದ್ರನೂ ಇಲ್ಲ.
ಹಾಂ, ಇವತ್ತಾಯ್ತು, ನಾಳೆ ಬರ್ತೀನಿ ಸರ್. ಹಾಂ, ಇವತ್ತು ಹೋಗ್ತೀನಿ, ನಾಳೆ ಬರ್ತೀನಿ ಸರ್. 10 ಗಂಟೆ ಬೇಡ ಸರ್, 10 ನಿಮ್ಮ ನಾನು ಫೋನ್ ಮಾಡ್ತೀನಿ ಸರ್. ಅದಕ್ಕೆ ಬರ್ತೀನಿ, ಪಕ್ಕಾ ಬರ್ತೀನಿ.
ಇವತ್ತು ನೀವು ಏನದೀವಲ್ಲ, ನಾವು ಇಲ್ಲಿ ಬಿಕಾರಿಗಳು ಕತ್ತೀವಿ. ಶೇರ್ ನಮ್ಮ ತಗೋರಿಯಪ್ಪ ಸರ್ಟಿಫಿಕೇಟ, ರೊಕ್ಕ ಕೊಡ್ರು ಸಾಕು.
ಬರೋದು ಗ್ಯಾರಂಟಿ.
ಎಷ್ಟು ಕೊಡುದು ರೊಕ್ಕ?
ಹಾಂ, ಮಧ್ಯಾಹ್ನ ಬರ್ತೀನಿ, ಆಯಿತಾ?
5,000 ಕೊಡ್ರಿ ಸಾಕತ್ತೇಳಿ ಬದುಕುತ್ತೀವಿ ನಾವು.
ಆಯ್ತು ಆಯ್ತು ಆಯ್ತು, ಬರ್ತೀನಿ.
ನಮ್ಮ ಶೇರ್ ಎಲ್ಲ ತೊಡಗಿಸಿದ್ರೆ ಒಂದು 15 ಲಕ್ಷ, 20 ಲಕ್ಷ, 10 ಲಕ್ಷ, 10 ಲಕ್ಷ ಹಾಕಿತ್ತಿಲ್ಲ.
ಒಟ್ಟು ನಾಳೆ ಬರ್ತೀನಿ, ಆಯ್ತು, ಕನ್ಫರ್ಮ್. ಬರೋದು ಗ್ಯಾರಂಟಿ.
ಯಾವ ಮಗ ಕೊಡ್ತಾನ್ರಿ 10 ಲಕ್ಷ? ಹಾಂ, ನಿಮ್ಮನ್ನ ಒಳಗೆ ಬಿಡಂಗಿಲ್ಲ. ಈ ಕದ ತೆಗ್ದವ್ರ ನೀವು ಯಾರು ಅತ್ತಾರ ಅವ್ರ, ಆದ್ರೆ ಕಾರ್ಖಾನೆ ಮಾಲೀಕರ ಅಂತೇಳಿ ನಿಮ್ಮನ್ನ ನಮ್ಮ ಸರ್ಕಾರ ಇದೆಲ್ಲ ಬ್ಯಾಂಕ್ ಸಾಲ. ಅರ್ಥ ಆತ್ರಿ? ತಪ್ಪು ಯಾರ್ದು? ತಪ್ಪು ಯಾಕಾಗತ್? ನಮ್ದು ಏನೋ ಕಾರ್ಖಾನೆ ಕಟ್ಕೊಳ್ಳಿ ಅಂತ ಹೇಳಿ ಕೊಟ್ಟಿವ, ಆದ್ರೆ ನಾವು ಯಾರ್ಯಾರು ನಂಬಿವಲ್ಲ, ನಮಗ ಕುತ್ತಿಗೆ ಕೋದಾರ ಕೆಲಸ ಇದೇನೈತಲ್ಲ ಮಾಡ್ಯಾರ. ಯಾರು ಅಧೈರ್ಯ ಆಗ್ಬೇಡ್ರಿ. ಈ ದೇಶದೊಳಗೆ ಕಾನೂನ ಸಾಮಾನ್ಯ ಮಂದಿನ ಬಡವ್ರನ್ನ ಹೇಳ್ತಾರಲ್ಲ, ರಕ್ಷಣೆ ಮಾಡ್ತೀವಿ ಅಂತೇಳಿ ಕೂತಾರಲ್ಲ ಅಲ್ಲಿ ಹೋಗಿ. ಈಗ ಅವ್ರು ನಮ್ಮನ್ನ ಹೆಂಗೆ ರಕ್ಷಣೆ ಮಾಡ್ತಾರೆ? ಇಲ್ಲಿ ಯಾರು ಇಲ್ಲಿ ಒಂದು ಕೋಟ್ಯಾಧೀಶರು ಯಾರು ಇದ್ದಂಗಿಲ್ಲ ಅದಿರೇನ್ರಪ್ಪ? ಕೋಟ್ಯಾಧೀಶರು 100 ಕೋಟಿ ಅವರು, 10-10 ಕೋಟಿ ಅವರು ಯಾರು ಇಲ್ಲ. ಬಡು ಜನ ಇದು. ಪಾಪ ದುಡ್ಕೊಂಡ್ ತಿಂದ ಸಾಲ ಸೂಲ ಮಾಡಿ ಶೇರ್ ಮಾಡಿದಾರ, ತಪ್ಪಾಗೈತಿ ತಪ್ಪಾಗೈತಿ. ತಿಳಿಲಾರ್ದಕ್ಕ ಮಾಡ್ಯಾರು, ನಂಬಿ ಮಾಡಿದೀವಿ. ದಯವಿಟ್ಟು ಮೋಸ ಮಾಡಬೇಡ್ರಪ್ಪ ಅಂತೇಳಿ ತಿಳ್ಕೊಂಡ ನಮಗೆ ಮೋಸ ಆಗೈತಿ, ಅದಕ್ಕೆ ನ್ಯಾಯ ಒದಗಿಸ್ಕೊಡ್ರಿ ಅಂತೇಳಿ ಇವತ್ತು ನಾವಿಲ್ಲಿ ಬಂದು ಕೂತೀವಿ. ಅದಕ್ಕೆ ಕಾರ್ಖಾನೆ ಬರ್ತಾರ್ರಿ. ಕಾರ್ಖಾನೆ ಈಗ ಶಿವಸಾಗರ ಅಂತೇಳಿ ಸುಮ್ ಸಣ್ಣ ಅಲ್ಲಿ ನೋಡ್ರಿ ನೋಡ್ರಿ ಅಲ್ಲಿ ಶಿವಸಾಗರ ಏನೈತ್ಲ ನಿಮ್ದು, ಶಿವಸಾಗರ್ ನಿಮ್ಗೆ ಸಣ್ಣ ಮಾಡಿ ಹೋಗೋದ್ಬಿಟ್ಟ. ಈಗ ಯಾರ್ದು ಬಂದೈತಿ? ಇಟ್ಟಿದ್ದವ್ರು ಅವ್ರು ಕೊಂಡ್ಕೊಂಡಾರ. ಈಗ ನಮ್ಮನ್ನೆಲ್ಲ ಖರೀದಿ ಮಾಡಿಬಿಟ್ಟ. ಎಲ್ಲಿ ಅವ್ರು ಇಲ್ಲಿ ಬಂದಿದ್ರೆ ನಾವು ಹೇಳ್ತಿದ್ದೀವಿ ಈ ವ್ಯವಸ್ಥೆ ಹೆಂಗೈತೆ ಅಂತ ಹೇಳಿ ಅಂದ್ರೆ ಕೇಳ್ರಿ ಇಲ್ಲಿ. ಏ ತಮ್ಮೆ, ವ್ಯವಸ್ಥೆ ಹೆಂಗೈತೆ ಅಂತ ಹೇಳಿ ಅಂದ್ರ ನಮ್ಮನ್ನ ಯಾರು ಕೇಳಲಾರ್ದನ ಟ್ರಿಬ್ಯುನಲ್ನೊಳಗೆ ತಮ್ಮ ಜನನ ಕುಂದ್ರಿಸಿ ಟ್ರಿಬ್ಯುನಲ್ ಒಳಗೆ ಅವ್ರು ತಿಳಿದಂಗ ಆರ್ಡರ್ ಮಾಡಿ ಇದನ್ನ ಮಾರಾಟ ಮಾಡುವಂಥದ್ದನ್ನ ಮಾಡಿದ ನಿಂದ್ರಿ. ಕಲ್ಪನಾ ಬೇಕೋ ಬೇಡ, ದೇಶದಲ್ಲಿ ಸ್ವತಂತ್ರ ಐತಿಲ್ಲೋ ನಮಗೆ. 70,000 ಜನ ಇಲ್ಲಿ ಶೇರ್ ಮಾಡಿ ಪಾಪ ಎಂಥ ಕಷ್ಟದೊಳಗೆ ಅದಾರು, ಏನೈತೆ ಅವ್ರ ಪರಿಸ್ಥಿತಿ ಅಂತೇಳಿ ನಿಮ್ಮನ್ನು ಒಬ್ಬರನ್ನ ಪೈಕಿ 70,000 ಜನರ ಪೈಕಿ ಒಬ್ಬನ ಯಾವನಾರ ಯಾರಾರ ಒಬ್ಬರನ್ನ ಕರೆದ ನಿಮ್ಮ ಶೇರ್ ಸಿಗಂಗಿಲ್ಲಪ್ಪ ಹೆಂಗೆ ಮಾಡ್ತೀರಿ ಅಂತೇಳಿ ಕೇಳುವಂಥದ್ದು ಕಾನೂನಿನೊಳಗೆ ಇಲ್ಲ ಅಂತೇಳಿ ಅಂದ್ರೆ ನಾವು ಯಾಕೆ ಬದುಕ್ಬೇಕು? 300 ಕೋಟಿನಾರ ಇಡಿನು, ಒಂದು 200 ಕೋಟಿನ ಇಡಿನು, ಹೌದಿಲ್ಲ?
ಅವರ ಎಲೆಕ್ಷನ್ ಮಾಡಿದ್ರೆ 450
ಅಷ್ಟು ಆಸ್ತಿ ಇದ್ದದನ್ನ ಇಲ್ಲಿ ಬಂದು ನೋಡ್ಯಾರ ಏನ್ರಪ್ಪ ಅವರು? ಇದೆಲ್ಲ ವ್ಯವಹಾರ 140 ಕೋಟಿಗೆ ಆಗೈತೆ. ಇದು ವ್ಯವಹಾರ 140 ಕೋಟಿಗೆ 300 ಕೋಟಿ ಆಸ್ತಿ, 200 ಕೋಟಿ ಆಸ್ತಿ ಆಗೈತೆ ಅಂತ ಹೇಳಿ ಅಂದ್ರೆ ಏನಾಗಿರ್ಬೋದು ಹೇಳ್ರಿ? 50 ಕೋಟಿ 100 ಕೋಟಿ ರೂಪಾಯಿ ಇದ್ರ ಕಿಮ್ಮತ್ತಿನಕ್ಕಿಂತ ಅಗದಿ ಕಡಿಮೆ ಕಿಮ್ಮತ್ತು ಅಂತ ಹೇಳಿ ನಾವು ಹೇಳಕತ್ತಿದ್ವಿ. ಇಷ್ಟು ಕಡಿಮೆ ಕಿಮ್ಮತ್ತಿಗೆ ಮಾರ್ಯಾರ ಅಂತ ಹೇಳಿ ಅಂದ್ರೆ ಏನೇನಾಗಿರ್ಬೋದು ಕಲ್ಪನೆ ಮಾಡ್ಕೋರಿ. ಮಾರ್ಕೋರ್ ನೀವು ತೂರ್ಕೋರ್, ನಮಗೇನು ಹಂಗ ಮಾರಿದ್ರು ಏನು ಚಿಂತೆ ಇದ್ದಿದ್ದಿಲ್ಲ. ಪಾಪ 70,000 ಶೇರ್ದಾರಿಗೆ ಇಲ್ಲ ಇವ್ರಿಗೆ ಇಷ್ಟ ಐತೆ ಅಂತ ಹೇಳಿ 70,000 ಶೇರ 30 ಕೋಟಿ ಏನೋ ಹಾಕತ್ತಲ್ಲ, ಆ ದುಡ್ಡನ್ನು ಒಂದು ಸೇರಿಸಿ ಹರಾಜು ಮಾಡಿದ್ರ ಅಂತ ಅಂದ್ರ ಹೌದಪ್ಪ ಇಲ್ಲಿ ಕಿಮ್ಮತ್ತು ಐತಿ, ಇಲ್ಲಿ ಬದುಕವ್ರಿಗೆ ಒಂದು ಬೆಲೆ ಐತಿ, ಬಡವ್ರಿಗೆ ಒಂದು ನ್ಯಾಯ ಐತಿ ಅಂತ ಹೇಳಿ ಅನಿಸ್ತಿತ್ತಿಲ್ಲ. ಅದಕ್ಕೆ ನಮ್ಮನ್ನ ರಕ್ಷಣೆ ಮಾಡಕ್ಕೆ ಯಾವ ಸುಳಿ ಮಕ್ಕಳು ಇಲ್ಲ. ಕಾನೂನು ಬೇಡ್ರಿ, ಮತ್ತೆ ತಪ್ಪಾಕತ್ತೆ. ನಮ್ಮ ಸಲುವಾಗಿ ಯಾರೂ ಇಲ್ಲ ಅಂತ ಹೇಳಿ ಸಾಬೀತು ಆತಿಲ್ಲ. ಯಾರೂ ಇಲ್ಲ. ಅದಕ್ಕೆ ನಾವು ಇವತ್ತ ಬದುಕ್ಬೇಕಂತೇಳಿ ಅಂದ್ರೆ, ನಮಗ್ ನ್ಯಾಯ ನಾವು ಪಡ್ಕೋಬೇಕಂತೇಳಿ ಅಂದ್ರೆ ಎಲ್ಲಿತನ ಅಂತ ಹೇಳಿ ಅಂದ್ರೆ ಅದು ಎಂದ ನಿರ್ಣಯ ಆಕತಿ ಆಗ್ಲಿ. 12 ವರ್ಷ ಆಗೈತಿ ಈ ಫ್ಯಾಕ್ಟ್ರಿ ಬಂದ್ ಇಡ್ತಾರೋ, ಯಾರ ಈ ಸದ್ಯಕ್ಕೆ ಬಂದ್ ನಮ್ಮ ಸಮಸ್ಯೆ ಬಗೆಹರಿಸ್ತಾರೋ, ಹರ್ಸ್ಬೇಕಲ್ಲ. ಏನೇನೋ ಹೇಳ್ತಾರ, ಕಾನೂನುಗಳು ಗೊತ್ತಿಲ್ಲ ನಮಗೆ, ಹೇಳಿದ್ರಿ ಮೊದಲಿಲ್ಲ, ಹೇಳುದು ಬೇರೆ ಬೇರೆ ಹೇಳಿರಿ. ಈಗ ಈ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನೀವು ಸಜ್ಜದಿರಿ ಎಲ್ಲಾಕು ಎಲ್ಲಾಕು ಅಂದ್ರೆ ಹೆಂಗ? ನಿಂದ ಯಾವ್ರು ಬಿ?
ಈಗ ನಂದೊಂದು ಪರ್ಸ್ನಲ್ ರಿಕ್ವೆಸ್ಟ್ ನಮ್ಮ ರೈತ ನಾಯಕರಿಗೆ, ಈ ಸಾಹೇಬ್ರಿಗೆ ಡಿಟೇಲ್ ಆಗಿ ಹೇಳಿದ್ರು ಅವ್ರಿಗೆ, ನೀವು ಇದನ್ನ ಈಗ ನಾವು ಮಾಡೋದು ತಪ್ಪಂತ ನಾ ಹೇಳೋದಿಲ್ಲ. ಬಟ್ ಈಗ ಅವರು NCLT ಒಳಗೆ ತಮ್ಮ ಪರವಾಗಿ ಅದನ್ನು ಮಾಡ್ಕೊಂಡಾರ. ಈಗ ಕೋರ್ಟ ಆರ್ಡರ್ ಕೊಟ್ಟದಪ್ಪ ಅಂತಂದಿಂದ ಈಗ ನಾನು ಒಬ್ರು ರೈತ ನಾಯಕರು ಹೇಳಿದ್ರೆ ಬಂದ ಕೂಡಲೇ ಕೇಳಿದೆ ಅವ್ರಿಗೆ, ಇಲ್ಲ DC ಅವ್ರಿಗೂ ಅಪ್ರೋಚ್ ಆಗಿದ್ದೀವಿ, ನೀವು ಸ್ವಲ್ಪ ಲೀಗಲಿ ಪ್ರೊಸೀಡ್ ಆಗೋದು ಚಲೋ ಅಂತ ಹೇಳಿ ಅವರು ಅಡ್ವೈಸ್ ಮಾಡಿದರು. MD ಅವರಿಗೆ ಭೇಟಿಯಾಗಿದ್ದೀವಿ, ಅವರು ಸ್ವಲ್ಪ ಏನೋ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ.
ಯಾಕಂದ್ರೆ ನೋಡ್ರಿ, ಈಗ ಸ್ಟ್ರೆಂಗ್ತ್ ಹೆಚ್ಚಾಗ್ಬೇಕು. ಈಗ ನಮ್ಮದು 70,000 75,000 ಜನ ಶೇರ್ ಮೆಂಬರ್ಸ್ ಅಂದ್ರೆ ಇಲ್ಲಿ ಒಂದು 100 200 ಅದೀವಿ ನಾವೀಗ. ಅದಕ್ಕೆ ನೀವು ನಮ್ಮ ರೈತ ನಾಯಕರು, ನೀವು ಒಂದು ಲೀಗಲ್ ಸ್ವಲ್ಪ ಈ ಕೋಆಪ್ಟಿವ್ ಸೆಕ್ಟರ್ದೊಳಗೆ ಅಥವಾ ಈ ಶುಗರ್ ಇದ್ರೊಳಗೆ ಏನು ಎಕ್ಸ್ಪರ್ಟ್ಸ್ ಲಾಯರ್ ಇರ್ತಾರಲ್ಲ, ಅವ್ರು ನೀವು ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಲೀಗಲಿ ಪ್ರೊಸೀಡ್ ಆದ್ರೆ ಮಾತ್ರ ಇವ್ರನ್ನ ಈಗ ಯಾವ ಆಫೀಸರು ನಮಗೆ ನಿಮಗೆ ಹಚ್ಕೋದಿಲ್ಲ, ಇವನ್ ಶುಗರ್ ಕಮಿಷನರು ಹಚ್ಕೋದಿಲ್ಲ. ಏನು ಹೇಳ್ತಾರಂದ್ರೆ ಕೋರ್ಟ್ ಆರ್ಡ್ರ್ ಐತಿ, ಟ್ರಿಬ್ಯುನಲ್ ಆರ್ಡರ್ ಐತೆ ಅಂತ ಹೇಳ್ತಾರೆ ಅವರು. ಬಟ್ ನಾವು ಈಗ ಅದು ಟ್ರಿಬ್ಯುನಲ್ದಾಗ ಆರ್ಡರ್ ಆಗೈತಂದ್ರೆ ಅದ್ರ ಥ್ರೂನ ಹೋಗ್ಬೇಕು ನಾವೀಗ. ಇಲ್ಲಿ ಬಂದು ಎಷ್ಟು ಜನ ನಾವು ಇಲ್ಲಿ ಕೂತ್ರು ಒಂದು ಸಮಸ್ಯೆ ಪರಿಹಾರ ಆಗ್ಬೋದು ಒಂದು ಕೆಲವು ಮಟ್ಟಿಗೆ. ಆದ್ರೆ ಲೀಗಲಿ ಅವರು ಮತ್ತು ನೋಡ್ರಿ, ಇಂಡಸ್ಟ್ರಿಯಲಿಸ್ಟ್ ಅನ್ನೋದು ಇವತ್ತಿನ ದಿವಸದೊಳಗೆ ಬಗ್ಸೋದು ಅಷ್ಟು ಸರಳ ಇಲ್ಲ. ಯಾಕಂದ್ರೆ ಅವರು ನಾವು ಸಾವಿರಾರು ಜನ ರೈತರು ಕೂಡಿದ್ರು ಒಬ್ಬ ಇಂಡಸ್ಟ್ರಿಯಲಿಸ್ಟಿನಷ್ಟು ನಮ್ಗೆ ಆಗುದಿಲ್ಲ. ಯಾಕಂದ್ರೆ ಅವ್ರು ಫೈನಾನ್ಸಲ್ಲಿ ಭಾಳ ಸೌಂಡ್ ಇರ್ತಾರೆ, ಅವ್ರು ಪೊಲಿಟಿಕಲಿನೂ ಇರ್ತಾರು, ಅವ್ರಿಗೆಲ್ಲ ಎಲ್ಲ ದೃಷ್ಟಿಯಿಂದ ಅವರು ಭಾಳ ಡಾಮಿನೆಂಟ್ ಆಗಿರ್ತಾರೆ. ಅದಕ್ಕೆ ಈಗ ನಮಗೆ ಉಳಿದದ್ದು ಒಂದೇ ಒಂದು ಏನಪ್ಪ ಅಂತಂದ್ರೆ ಕಾನೂನು. ನಾವೆಲ್ಲರೂ ಶೇರ್ ಮೆಂಬರ್ಸ್ ಕೂಡಿ ಕಾನೂನು ಪರವಾಗಿ ಹೋರಾಟ ಮಾಡಿನ ಇದನ್ನ ನಾವು ಕೋರ್ಟ್ನಾಗ ನಾವು ಸಕ್ಸಸ್ ಆಗ್ಬೇಕು. ಈಗ ಅವ್ರು ಹೆಂಗೆ ಬಂದಾರಲ್ಲ, ಈಗ ಇನ್ನೊಂದು ತಿಳ್ಕೊಡ್ರಿ ನೀವು, Shivasagar sugar and agro product limited ಅಧೀನತ್ವ still ಈ ಫ್ಯಾಕ್ಟ್ರಿ ಇನ್ನ ಶಿವಸಾಗರ್ ಇದ್ರಾಗನ ಐತಿದೀಗ. ಇವ್ರೇನು ಲೀಸ್ ಮೇಲೆ ತಗೊಂಡಾರು ಏನು, ಅದನ್ನ ಕೋರ್ಟ್ ಪ್ರೊಸೀಡಿಂಗ್ಸ್ ಏನೈತಲ್ಲ ಅದನ್ನು ಓದಿದವ್ರಿಗಿನ ಗುರ್ತದ. ನಾವಂತೂ ಏನು ನೋಡಿಲ್ಲ, ಇಲ್ಲೇ ಬಂದಿವಿ. ನಮ್ಮ ಊರಾಗ ನಿನ್ನೆ ದಂಗಡ ಹೊಡ್ಸಿದ್ರೆ ಸೇರೇನೋ ರದ್ದು ಮಾಡ್ತಾರಂತ, ನೀವು ನಾಳೆ ಮುಂಜಾನೆ ಫ್ಯಾಕ್ಟ್ರಿಗೆ ಬರ್ಬೇಕಂದ್ರು ನಮ್ಗೆ ಇದ್ರ ಹಿಂದಿಂದು ಮುಂದಿಂದು ಏನು ಗುರ್ತಿಲ್ಲ. ಬಟ್ ನಾನು one of the share member ಅದನ್ನು. ಇದ್ರ ಜೊತೆಗೆ ನಾನು ನಮ್ಮ ರೈತ ನಾಯಕರಿಗೆ ರಿಕ್ವೆಸ್ಟ್ ಏನಪ್ಪ ಅಂತಂದ್ರೆ, ನೀವು ಮೊದಲ ನಾವು ನೀವು ಕೂಡಿ ಲೀಗಲ್ ಅಡ್ವೈಸ್ ತಗೊಂಡು ಲೀಗಲಿ ನಾವು ಪ್ರೊಸೀಡ್ ಆದ್ರೆ ಮಾತ್ರ. ನೀವು ಭಾಳ ಆದ್ರೆ ಇಲ್ಲೇ ಕುಂತ್ರಿ, ಇನ್ನೊಂದು ಇಟ್ಟು ಹೆಚ್ಚು ಕಡಿಮೆ ಆದ್ರೆ ಪೊಲೀಸರನ್ನ ಹಚ್ತಾರು, ಎಲ್ಲ ಅವ್ರು ಎಲ್ಲ ಮಾಡ್ತಾರ ಅವ್ರು. ಯಾಕಂದ್ರೆ ನಂದ ಜಮೀನು ಅಂದ್ರೂ ಅದನ್ನು ಬಿಡುದಿಲ್ಲ ಅವ್ರು. ಅದಕ್ಕೆ ಹಂಗೈತಿ, ನೀವೆಲ್ಲರೂ ವಿಚಾರ ಮಾಡ್ರಿ. ಈಗ ಇದು ಧನಲಕ್ಷ್ಮಿ ಶುಗರ್ ಬರೀ ಒಂದು 19 ಏನೋ 20,000 ಶೇರ್ ಮೆಂಬರ್ಸ ನಾವು ಭಾಳ ದೊಡ್ಡ ಸಂಖ್ಯೆ ಅಂತ ತಿಳ್ಕೊಂಡಿದ್ದೀವಿ. 75,000 ಶೇರ್ ಮೆಂಬರ್ಸ್ ಅಂತಂದ್ರೆ 37, 37.5 ಕೋಟಿ ರೂಪಾಯಿ ಆಕತ್ತಿದೆ. ಈಗ ಸಾಹೇಬ್ರು ಹೇಳಿದ್ರಿ, ಈಗ ಬ್ಯಾಂಕ್ನವ್ರದ್ದು ಎಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡಾರಂದ್ರೆ ಕೋರ್ಟಿಗಿನ ರೈತರು ಅದಾರ ಅನ್ನೋದು ಗುರ್ತಾಗ್ಲಿಲ್ಲ ಅಂತ ಅರ್ಥ ಆತಲ್ರಿ. ಇದು 75,000 ಜನ. ನಾವು ಒಂದು ಡೆಮೋಕ್ರಸಿ ಒಳಗೆ ಅದೀವಿ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಇದ್ದಾಗ ಮತ್ತು ಒಂದು ಕೋರ್ಟಿಗೂ ಒಂದು ಟ್ರಿಬ್ಯುನಲ್ಗೂ 75,000 ಜನ ರೈತರದಾರ ಅನ್ನೋದು ಗುರ್ತಿಲ್ಲ ಅಂತಂದ್ರೆ ಇದು ಮುದ್ದಾಮಿದ ಒಂಥರ ಚೀಟಿಂಗ್ ಮಾಡಿದಂಗಿದೆ, ರೈತರಿಗೆ ಉದ್ದೇಶಪೂರ್ವಕ ಮೋಸ ಮಾಡಿದಂಗೆ. ಅದಕ್ಕೆ ನಾವು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಇದನ್ನು ಮಾಡುವಾಗ ಮಾಡೋಣ ನಾವು, ರೈತರನ್ನ ಸೇರ್ಸುವಾಗ ಸೇರ್ಸುನು. ಬಟ್ ನಾವು ಇದು ಕನ್ಸರ್ನ್ ಆಫೀಸರ್ಸ್ ಏನಿದಾರಲ್ಲ ಎಲ್ಲ ಕಡೆ ನಾವು ಸ್ವಲ್ಪ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಮಾತ್ರ, ಇಲ್ಲಾಂದ್ರೆ ಇದು ಇನ್ನೊಂದು ಒನ್ ಆಫ್ the Kedarnath, ಇನ್ನೊಂದು ಕೇದಾರ್ನಾಥ್ ಆಗ್ಬೋದು, ಹಾಗೆ ಆಕತ್ತದ.
ಯಾಕಂದ್ರೆ ಪರಿಸ್ಥಿತಿ ಇವತ್ತಿನ ದಿವಸ ಹಂಗೈತಿ. ನಾವು 140 ಕೋಟಿ ಜನಸಂಖ್ಯೆ ಇದನ್ನು ನಾವು 140 ಕೋಟಿ ಭಾಗನ ಆಗಿವಿ. ನಾವು ರೈತರು ಎಂದೂ ಕೂಡ್ತಾರ, ಕೂಡೋದು ಕಡಿಮೆ. ಅದಕ್ಕೆ ತಾವೆಲ್ಲ ನಮ್ಮ ಲೀಡರ್ಸ್ ಸ್ವಲ್ಪ ಇದನ್ನು ಇದ್ರ ಬಗ್ಗೆನೂ ನೀವು ವಿಚಾರ ಮಾಡಿರಿ. ಕಾನೂನು ಪಂಡಿತರ ಜೊತೆ ಅದು ಸ್ವಲ್ಪ ವಿಚಾರ ಮಾಡಿ ಕಾಂಟ್ರಿಬ್ಯೂಷನ್ ಮಾಡೋನು. ನಾವು ನನ್ನ ಶೇರ್ ಎಷ್ಟೈತಿಲ್ಲ ನಾನು ಕೊಡ್ತೀನಿ. ಅದಕ್ಕೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸ್ವಲ್ಪ ಅಲ್ಲೇ ಅವ್ರನ್ನ ನಾವು ಫೇಲ್ ಮಾಡ್ಬೇಕು. ಇಷ್ಟು ಹೇಳಿ ನನಗೆ ನೀವು ಮಾತಾಡೋಕೆ ಅವಕಾಶ ಕೊಟ್ಟು.
ಇವತ್ತು
ಅಲ್ಲಿ ಹುಕ್ಕೇರಿ ಅಲ್ಲಿ ಇಲ್ಲಿ ಬಂದ.
ವಿರೂಪಾಕ್ಷಯ್ಯ ಗುಡುಗುಂಟಿ ಅಂತಾರೆ ಈ ಶಿವಸಾಗರ ಸಕ್ಕರೆ ಕಾರ್ಖಾನೆಯನ್ನ ಇದೇ ಈ ಒಂದು ಮೇ ಒಳಗೆ ನಮ್ಗೆ ಆರ್ಡರ್ ಬಂದಿದೆ. ಈ ಒಂದು ಸರ್ಕಾರದ ನ್ಯಾಷನಲ್ ಕಂಪ್ನಿ ಲಾ ಟ್ರಿಬ್ಯುನಲ್ ಅಂತ ಏನು NCLT ಇದೆ, ಆ NCLT through ನಾವು ಈ ಸಕ್ಕರೆ ಕಾರ್ಖಾನೆಯನ್ನು ಶಿವಸಾಗರ ಶುಗರ್ಸ್ ಇದನ್ನ ಅಲ್ಲಿ ನಿಲಾವು ಅಂತಾರೆ. ಅಂದ್ರೆ ನಿಲಾವು ಅಂದ್ರೆ ಏನ್ರಿ, ಹರಾಜಿಗೆ ಹಾಕಿದಲ್ಲಿ ನಾವು ಅಲ್ಲಿ ಹರಾಜಿನ ನಾವು ಬಿಡ್ ಮಾಡಿ ಹೈಯೆಸ್ಟ್ ಅಂತಂದು ಬಂದಾಗ ನಮಗೆ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ಥರನವಾಗಿ ಆರ್ಡ್ರನ್ನು ಕೊಟ್ಟಿದ್ದಾರೆ. ಈಗ ಆರ್ಡರ್ ಬಂದಿದೆ. ಆ ಆರ್ಡರ್ ಯಾವ ಥರ ಬಂದೈತಿ ಅದೇ ಥರ ನಾವು ಕೆಲಸವನ್ನು ಚಾಲೂ ಮಾಡಿದ್ದೀವಿ. ಯಾಕಂತಂದ್ರೆ 4 ತಿಂಗಳು ನಡೀತವ್ರ ಫ್ಯಾಕ್ಟ್ರಿ ಎಲ್ಲ ಮೇಂಟೆನೆನ್ಸ್ ಅದು ಮಾಡ್ಕೊಳ್ಳೋದಿರ್ತೈತಿ. ಹಿಂಗಾಗಿ ಕೆಲಸ ಚಾಲೂ ಆಗಿದಾವೆ. ಇವತ್ತಿಗೆ ಒಂದು 4-5 ದಿವಸದಿಂದನೂ ನಮ್ಗೆ ಕೆಲವೊಂದು ಷೇರುದಾರರು ಬಂದು ಭೇಟಿಯಾಗಿದ್ದರು. ಏನಂತಂದ್ರೆ 75,000 ಮಂದಿ ರೈತರು ಅದಾರ್ರಿ ಷೇರುದಾರರು. 5-5 ಸಾವಿರ ರೂಪಾಯಿದಂಗನು ಅದಾವು ಒಂದೊಂದು ಶೇರ ಹಿಂಗೆ ಹಿಂಗೆ ಆಗ್ಯಾವು. ಅದಕ್ಕೆ ನಮ್ಗೆ ಆ ಶೇರ್ ಹಣವನ್ನು ಮರುಪಾವತಿ ಮಾಡ್ರಿ ಈ ಥರ ನಮ್ಗೆ ಬಂದು ಭೇಟಿನೂ ಆಗಿದ್ರು ಷೇರುದಾರರು. ಅವಾಗ ಭೇಟಿ ಆದಾಗ ನಾವು ಅಂದಿದ್ದು ಒಂದೇ ಒಂದು, ಯಾಕಂತಂದ್ರೆ ಇವತ್ತಿಗೆ ತಮಗೆ ಗೊತ್ತಿರ್ಬೋದು ಯಾವ ಥರ ಆಗ್ತಾ ಇದೆ ಅಂತಂದ್ರೆ, ಒಂದು ಹೊಲ ಐತಿ ಈಗ ಅದು ಒಂದು ಸ್ವಲ್ಪ ನುಕ್ಸಾನ್ ಆದ್ಮೇಲೆ ಯಾರೋ ಒಬ್ರು ಇನ್ನೊಬ್ರು ತೊಗೊಂಡಿದಾರು. ಆ ತೊಗೊಂಡಿದವ್ರ ಮೇಲೆ ಅದು ಹಳೆ ಹೊರೆ ಬೀಳ್ತತಿ ಅಂತಂದು ಅಥವಾ ಬೀಳ್ದಂಗಿಲ್ಲೋ ಅಥವಾ ಬೀಳ್ತತೋ, ಇದೇ ಒಂದು ಕನ್ಫ್ಯೂಷನ್ ಆಗೈತಿ. ಏನಿಲ್ಲ, ಅದಕ್ಕೆ ನಾನು ನಿಮ್ಗೆ ಒಂದೇ ಒಂದು ಮಾತು ಏನು ಹೇಳಕ್ ಬಯಸ್ತೇನೆ ಅಂತಂದ್ರೆ, ಒಂದು 25 ವರ್ಷ ಆತ್ರಿ ನಾವು ಈ ಸಕ್ಕರೆ ಉದ್ಯಮ ಇದ್ರೊಳಗದೀವಿ. ಒಂದು ಇಲ್ಲೇ ಬಾಜುಕ ಫ್ಯಾಕ್ಟ್ರಿ ಐತಿ ಪ್ರಭುಲಿಂಗೇಶ್ವರ ಅಂತ, ಅದನ್ನ ನಡೆಸ್ತಾ ಇದೀವಿ. ಅದೇ ರೀತಿಯಾಗಿ ಈ ಒಂದು ಸಕ್ಕರೆ ಕಾರ್ಖಾನೆಯನ್ನು ನಾವು ನಡೆಸೋಣ. ನಮ್ಮ ಕಡೆ ದೇವ್ರೇನೋ ಸಾಮರ್ಥ್ಯ ಕೊಟ್ಟಾನ, ಇಟ್ಟಕೊಂಡು ಮಂದಿ ರೈತರದವರು ಎಲ್ಲರಿಗೂ ಹೆಲ್ಪ್ ಆಗತ್ತೆ. ಮತ್ತು ನಮಗೂ ಸಹ ಬೇರೆ ಒಂದು ಈ ಆಪರೇಷನಲ್ ಏರಿಯಾ ಇಲ್ಲೂ ಕೆಲಸ ಮಾಡಿದಂಗೆ ಆಗತ್ತಂತ ಹೇಳಿ ನಾವು ಅಲ್ಲಿ ಬಿಡ್ ಮಾಡಿದ್ದಕ್ಕಾಗಿ, ಅದೇ ರೀತಿಯಾಗಿ ಆರ್ಡರನ್ನು ಏನು ನಾವು ತೊಗೊಂಡಾದ್ಮೇಲೆ ಕೆಲಸ ಚಾಲೂ ಮಾಡಿದ್ದೀವಿ.
ಆ 140 ಕೋಟಿ ನಾವು ಹಾಕಬೇಕಂತ ಅಂದಾಗ ಅದ್ರದ್ದು ಸಾಲ ಎಟ್ಟೈತೆ ನೀವು ಕೇಳಕ್ ಹೋದ್ರಂದ್ರೆ ನೀವು ಬೆಚ್ಚ ಬೀಳ್ತೀರಿ. ಯಾಕಂದ್ರೆ ಸಾಲ ಭಾಳ ಆಗಿತ್ತು ರೀ, ಸಾಲ ಭಾಳ ಆಗಿತ್ತು. ಇವತ್ತಿಗೆ ನಾವು ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಅನ್ಕೋರಿ, ನಾವು ಅದು ಈಗಿನ ಟೈಮ್ನಾಗ ಪರೋಡ್ಸತಿ ನಿಲ್ಲೋ ನೋಡಿ ತಗೋಬೇಕಾಕತ್ತೆ. ನಮಗೂ ಪರೋಡ್ಸತಿ ಎಟ್ಟಕ್ಕ ಅಂತಂದ್ರೆ ನಮಗೂ 24 ವರ್ಷ ನಡೆಸೇವಲ್ಲ ಫ್ಯಾಕ್ಟ್ರಿ, ಮತ್ತು ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಆದ್ರಿಂದ ಮಾಡಕ್ಕೆ ಹೋದ್ರೆ ಇವತ್ತಿಗೆ ನಮಗೂ ಒಂದು ಖುಷಿ ಏನು ಅನಿಸುತ್ತೆ, ಹೆಮ್ಮೆ ಏನು ಅನಿಸುತ್ತೆ ಅಂದ್ರೆ ನಮ್ಮ ಕೈಯಲ್ಲಿ ಆದಷ್ಟು ನಾವು ಹೆಚ್ಚು ಕೊಟ್ಟೇವ್ರಿ. ಯಾಕಂದ್ರೆ ನಮ್ಮ ನೆಕ್ಸ್ಟ್ ಇನ್ನೊಬ್ರು ಯಾರು ಬಿಡ್ ಮಾಡಿದ್ರು ಅವರು ನಮಗಿಂತ 60 ಕೋಟಿ ರೂಪಾಯಿ ಕಡಿಮೆ ಇತ್ತು, 55ರಿಂದ 60 ಕೋಟಿ ಕಡಿಮೆ ಇತ್ತು. ನಾವು ನಮ್ಮ ಕೈಯಲ್ಲಿ ಆದಷ್ಟು ದೇವ್ರು ಏನು ಹೆಂಗಾರ ಒಂದು ಕಡೆ ಮುಟ್ಟಿಸ್ತಾನ ಅಂತ ಹೇಳಿ ಒಂದು ಗಟ್ಟಿ ಧೈರ್ಯ ಮಾಡಿ ನಾವು 140 ಕೋಟಿಗೆ ಹಾಕಿ ನಮ್ಗೆ ಇವತ್ತು ಆರ್ಡರ್ ಸಿಕ್ಕಿದೆ.
ಹ್ಞೂ
ಅದೇ ಥರವಾಗಿ ನಾ ಎದಕ್ಕೆ ಏನೇನು ತಮಗೆ ಕೇಳ್ತಾ ಇದ್ದೀನಿ ಅಂದ್ರೆ, ಟೋಟಲ್ ಹಂಗೆ ನೀವು ನೋಡಕ್ಕೆ ಹೋದ್ರೆ ಅಂದ್ರೆ ಸಾಲ 425 ಕೋಟಿ ಮಟ್ಟ ಹೋಗ್ತದೆ.
ಭಾಳ ಮಂದಿ ಐತ್ರಿ, ಒಂದು 50-60 ಮಂದಿ.
ಅದ್ರೊಳಗೆ ನಮಗೆ ಎಟ್ಟ ಪರವಡಿಸೈತೆ ಅಂತ ನೋಡಿ ನಾವು ಹಾಕೊಂಡಿದ್ದೀವಿ.
ಹೋಗಿ ಬರ್ರಿ, ನಾ ಬರ್ತೀವಿ.
ಅದು ಹಾಕಿದ್ದಕ್ಕೆ NCLT ಅಂತಂದ್ರೆ ತಮಗೂ ಗೊತ್ತಿರ್ಬೇಕ್ರಿ, ಎಲ್ಲರಿಗೂ ಗೊತ್ತೈತಿ. ಬಟ್ ಆದ್ರೂ ಒಂದು 2 ನಿಮಿಷ ನಂಗೆ ಹೇಳ್ತೀನಿ. ಏನಂತಂದ್ರೆ ಈಗ ನಾರ್ಮಲ್ ನಮ್ಮ 5-6 ವರ್ಷ ಹೋಗತ್ತೆ. ಈ ಥರನವಾಗಿ ಒಂದು ಕಂಪ್ನಿ ಏನಾದರೂ ಹೋತಂದ್ರೆ ಅದ್ರ ಹಿಂದಿಂದ 1,000 ಮಂದಿ ದುಡಿಯೋರು, ಅದ್ರ ಹಿಂದಿಂದ ಅಗ್ರಿಕಲ್ಚರ್ ಇತ್ತಂದ್ರೆ ರೈತರು, ಇಲ್ಲ ಅಂದ್ರೆ ಅವರು ದುಡಿಯೋರ್ದೆಲ್ಲ ಫ್ಯಾಮ್ಲಿ ಎಲ್ಲ ನಿಂದಿರ್ತೈತಿ ಬಾ ಅಂತ ಹೇಳಿ ನ್ಯಾಷನಲ್ ಕಂಪ್ನಿ ಲಾ ಟ್ರಿಬ್ಯುನಲ್ ಅಂತಂದು ಬರೀ ಕಂಪ್ನಿಗಳಿಗೆ ಸೀಮಿತವಾಗಿ ಒಂದು ಕೋರ್ಟನ್ನು 2016ನಾಗ ಮಾಡ್ಯಾರ ಗೌರ್ಮೆಂಟ್ ಆಫ್ ಇಂಡಿಯಾದ 2016. ಬರೀ ಇದು ಕಂಪ್ನಿ ಮ್ಯಾಟ್ರ್ಗಳನ್ನ ನೋಡ್ಕೊಂತೈತಿ. ಎದಕ್ಕಂತಂದ್ರೆ ಪಟ ಪಟ ಡಿಸಿಷನ್ ಬರಲಿ, ಯಾವುದೇ ಥರವಾದ ಒಂದು ಶೇರ್ದಾರಾಗಿಲ್ರಿ ಅಥವಾ ಕೆಲಸ ಮಾಡೋರಾಗಿರ್ಲಿ ಯಾರಿಗೂ ತೊಂದರೆ ಆಗ್ಬಾರ್ದು, ಏನಿದ್ರು ಒಂದ್ಸಲ ಸೆಟಲ್ಮೆಂಟ್ ಆಗ್ಬೇಕು. ಅದಕ್ಕಾಗಿ ನಾವು ಊರಿಗೆ ಏನೋ ಸಮೀಪ ಇರ್ಬೋದು, ಈ ಊರಿಗೆ ಇಲ್ಲೇ ಏನೋ ಸಮೀಪ ಇರ್ಬೋದ್ರಿ ನಾವು, ಖರೆ ನಾವು ಏನು ಪೇಪರ್ದು ಪಬ್ಲಿಕ್ ನೋಟಿಫಿಕೇಶನ್ ಬಂದೈತಿ ಅದನ್ನ ನೋಡಿ ಕೋರ್ಟ್ ಥ್ರೂ ನಾವು ಒಂದು ಅರ್ಜಿಯನ್ನು ಹಾಕಿ ನಾವು ತಗೊಂಡಿದ್ದು ಅಂತದ ಒಂದು ಮಾಹಿತಿ ಇದು. ಅದಕ್ಕಾಗಿ ತಮ್ಗೆಲ್ಲರಿಗೂ ಒಂದೇ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಈಗ ಕೋರ್ಟ್ ಥ್ರೂ ನಾವೇನು ತಗೊಂಡಿದ್ದೀವಿ ಅದಕ್ಕೆ ಅದೇ ಥರನಾಗಿ ನಾವು ನಡೀತಾ ಇದ್ದೀವಿ ಈಗ ಸದ್ಯಕ್ಕೆ. ಈಗ ಅಕಸ್ಮಾತ್ ತಾವು ಏನಾದರೂ ನಿಮ್ಮದು ಒಂದು ಏನು ತಾವು ಕೇಳೋದೈತಲ್ಲ 100% ಅದು ಸತ್ಯ ಐತಿ ತಾವು ಕೇಳೋದು, ಅದು ಒಂದು ದುಃಖಕರ ಸಂಗತಿ. ಯಾಕಂತಂದ್ರೆ ಶೇರ್ ಹೋಲ್ಡರ್ಸ್ ಅಂತಂದ್ರೆ ಅವರು ಮಾಲಕರಿದ್ದಂಗೆ, ಅವರು ಅಟ್ಟಟ್ ಅಟ್ಟಟ್ ಪರ್ಸೆಂಟಿಗೆ ಅವ್ರವ್ರ ಮಾಲಕರನ್ನ. ಅದಕ್ಕೆ ಒಂದು ಏನೋ ಒಂದು ಕೆಟ್ಟ ಗಳಿಗೆ ಆ ಫ್ಯಾಕ್ಟ್ರಿ ಒಂದು 6-7 ಸೀಸನ್ ನಡೀಸಿ ಆಮೇಲೆ ಬಂದಾತು, ಆಮೇಲೆ ತಂದು ಲೀಸ್ ಮೇಲೆ ನಡೆಸಿದ್ರು. ಆಮೇಲೆ ಈಗ ಏನೈತ್ರಿ ಪೂರಾ ಓನರ್ಶಿಪ್ಪನ್ನು ಚೇಂಜ್ ಆಗುತ್ತೆ. ಅದೇ ಥರವಾಗಿ ನಾವು ಇವತ್ತಿಗೆ ಒಂದು ಸ್ಪಷ್ಟ ಏನು ಮಾಡಕ್ಕೆ ಬಯಸ್ತೇವೆ ಅಂತಂದ್ರೆ, ನಾವು ಇದನ್ನು ಕೋರ್ಟ್ ಥ್ರೂ ತಗೊಂಡೆ ಹೊರತಾಗಿ ನಮ್ಮದು ಅದು ಇದು ಅಂತಂದು ಏನೂ ಗದ್ದಲಿಲ್ಲ. ಅದಕ್ಕಾಗಿ ತಮಗೆಲ್ಲರಿಗೂ ಒಂದೇ ಒಂದು ವಿನಂತಿ, ತಮಗೆ ಏನೂ ತಾವು ಕೇಳೋದಿತ್ತಂದ್ರೆ ನೀವೇನು ಕೇಳತ್ತಿರಲ್ಲ ಅದು ಬರೋಬ್ಬರ ಐತಿ. ಯಾಕಂದ್ರೆ ಅವ್ರು ನಮಗೂ ನೂಸೈತಿ, ಯಾಕಂದ್ರೆ ರೊಕ್ಕ ಹಾಕಿರ್ತೇವ್ರಿ, ರೊಕ್ಕ ಆದ್ಮೇಲೆ 7-8 ವರ್ಷ ಆದ್ಮೇಲೆ ಅದು ಬೆಳಿಬೇಕಾರ ರೊಕ್ಕ.
ಬಟ್ ಯಾವುದೋ ಒಂದು ಇದ್ರೊಳಗೆ ಫ್ಯಾಕ್ಟ್ರಿ ಬಂದ್ ಆಗಿದ್ರ ಸಂಬಂಧ ಅದು ನುಕ್ಸಾನ್ ಆಗೈತಿ.
16 ವರ್ಷ ಆತು ಸರ್.
ಅದಕ್ಕೆ ನಾ ನಮ್ಮ ಕಡೆ ಎಷ್ಟು ಹಾಕೈತಿ ನಾವು ಅಷ್ಟು ಹಾಕಿ ತಗೊಂಡಿದೀವಿ. ಅದಕ್ಕೆ ತಮ್ಮದು ಯಾವುದೇ ಥರದ ಷೇರುದಾರದ ಏನಾದ್ರು ವಿಷಯ ಇತ್ತಂದ್ರೆ ದಯವಿಟ್ಟು ತಮ್ಗೆ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಕೇಳ್ಕೊಂತೀನಿ, ನಮ್ಮ ಕಡೆ ಏನೂ ಬರಂಗಿಲ್ರಿ ಅದು. ಯಾಕಂತಂದ್ರೆ ಕೋರ್ಟ್ ಥ್ರೂ ತಗೊಂಡಿದ್ರ ಸಂಬಂಧ ತಾವು ದಯವಿಟ್ಟು ತಾವು ಕೋರ್ಟಿಗೆ ಹೋಗಿ ಏನಾದ್ರು ಮಾತಾಡಿದ್ರಂದ್ರೆ ಬಹುತೇಕ ಏನಾರ ಕೆಲಸ ಆಗಬಹುದು ಅಂತ ನನಗೆ ಅನಿಸುತ್ತೆ ಇವತ್ತಿನ ಮಟ್ಟಿಗೆ. ಅದಕ್ಕೆ ಲೀಗಲ್ ಆಗಿ ಅಗದಿ ಬರೋಬ್ಬರ ಪಕ್ಕ ಆಕದ. ಅದಕ್ಕೆ ನಮ್ಮ ಕಡೆಯಿಂದ ಹೇಳೋದು ಬಯಸ್ತೇನೆ ಏನಂತಂದ್ರೆ, ತಾವು ನನಗೆ ಬಾ ಅಂದ್ರೆ ಅಂತ ನಾನು ಸ್ವಲ್ಪ ದೂರ ಇದ್ದೆ, ಆ್ಯಕ್ಚುಲಿ ಧಾರವಾಡಿಗೂ ಇದ್ದೆ, ಅಲ್ಲಿ ಬರಾಕ್ ಲೇಟ್ ಆಯ್ತು ನಮ್ಗೆ ಅಷ್ಟೇ. ನಾವು ಕರೆದಿದ್ದಕ್ಕೆ ನಾವು ಹೋಗ್ಕೊಟ್ಟು ಬಂದಿದ್ದೀವಿ. ಅದಕ್ಕೆ ತಮ್ಗೆ ಇನ್ನೊಂದು ಸರಿ ಹೇಳ್ತೀನಿ, ತಮ್ಮ ಇದೇನು ಬೇಡಿಕೆ ಐತಲ್ಲ, ತಮ್ಮ ದುಃಖದ ಆಗೈತಿ, ತಮ್ಗೆ ರೊಕ್ಕ ಹೋಗಿದಾವ ಅಂತ ಹೇಳಿ, ಅದಕ್ಕೆ ತಾವು ದಯವಿಟ್ಟು ಕಾನೂನು ಪ್ರಕಾರ ಅವ್ರಿಗೆ ಅಕಸ್ಮಾತ್ ತಾವು NCLTಗೆ ಹೋಗಿ ಒಂದಿಟ್ಟು ಏನಾರ ಮಾತಾಡಿದ್ರಂದ್ರೆ ಬಹುತೇಕ ಏನಾದರೂ ಒಂದು ಹೊರಗೆ ಬೀಳ್ಬೋದು ಅಂತ ಅನಿಸ್ತದೆ.
ಸರ್, ಅವ್ರನ್ನ ಬಾಂಡಾರ ಕೊಡ.